ಅಲ್ಲಪ್ಪ ರಾತ್ರಿ ಹೊತ್ತು ಬಂದು ನೀವು ಪ್ರಚಾರ ಮಾಡಿದ್ರಲ್ಲ ಕತ್ಲಲ್ಲಿ ಒಕ್ಕಲಿಗರು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಒಕ್ಕಲಿಗರನ್ನು ಗೆಲ್ಲಿಸಬೇಕು ಅಂತ ಹೇಳಿದ್ರಲ್ಲ ನಾನ್ ನಿಜಾನಪ್ಪ ನನ್ನ ಬ್ರಾಹ್ಮಣ ಹುಟ್ಟಿನಿಂದ ಬ್ರಾಹ್ಮಣ ನನ್ನ ಜಾತಿಯನ್ನು ನಾನು ಬದಲಾವಣೆ ಆಗಲ್ಲ ಆದ್ರೆ ಒಕ್ಕಲಿಗರ ಕಸುವಾದ ವ್ಯವಸಾಯ ಮೇಯಿಸ್ತಕ್ಕಂಥದ್ದು ಇವತ್ತು ನಾನ್ ಮಾಡ್ತಾ ಇದಿನಪ್ಪ ಒಕ್ಕಲಿ ಇಸ್ಕೊಂಡು ಬಂದವರು ಏನ್ ಮಾಡ್ತಾ ಇದಾರೆ ನೀವ್ ಹೇಳ್ಬೇಕಲ್ಲಪ್ಪ ಅದನ್ನ ಅಂತ ಕೇಳಿದ್ರು ಅತ್ತ ಅದು ತಪ್ಪಾ ಅಥವಾ ಒಕ್ಕಲಿಗ ಹೊಟ್ಟಿ ನನ್ನ ಸೋಲ್ಸ್ಲೇಬೇಕು ಅಂತ ಪಣ ತೊಟ್ಟಿ ಸೋಲ್ಸಿದ್ರಲ್ಲ ಹನ್ನೊಂದು ತಿಂಗಳಿಂದ ಮುಗೋಡಿ ಕೆರೆಗೆ ಸಕ್ರಾರ ಕೆರೆಗೆ ಜನಗಟ್ಟ ಕೆರೆಗೆ ನೀರು ಬರ್ಲಿಲ್ಲ ಅದನ್ನ ಕೇವಲಪ್ಪ ನೀವು ಅಂತ ಹೇಳುದು ಅದನ್ನ ಆ ಮಾತಾಡಿರತಕ್ಕಂಥ ಮೂವತ್ತಾರು ನಿಮಿಷಗಳ ಮಾತನ್ನ ಕೇವಲ ಹದಿಮೂರು ಸೆಕೆಂಡು ಆ ಜಾತಿಯ ಹೆಸರು ಮಾತ್ರ ಎಡಿಟ್ ಮಾಡಿ తిరిచి ఇవత విరుద్ధ అపప్రచారె నా ఉత్తర కొడు కాంగ్రెస్ పక్షలిత వీలిగ ముఖండరు ధైర్య ನಮ್ಮ నమ్మకరు యావత్ జాతివది ಅವರು ಎಲ್ಲ ಜಾತಿಯವರನ್ನು ವಿಶ್ವಾಸಿ ತೆಗೆದುಕೊಂಡು ಹೋಗ್ತಾರೆ ಎಲ್ಲ ಜಾತಿಯವರನ್ನು ಕೂಡ ಇವತ್ತು ಮೊದಲಿಂದ ಕೂಡ ಬೆಳೆಸ್ಕೊಂಡು ಬಂದಿದ್ದಾರೆ ಹಂಗಾಗಿನೇ ಇವತ್ತು ಎಪ್ಪತ್ತೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನಲವತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಇವತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಜೀವಂತವಾಗಿದ್ದಾರೆ ಅಂದ್ರೆ ನಮ್ಮ ನಾಯಕರು ಎಲ್ಲ ವರ್ಗಗಳ ಜೊತೆಗೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ ಅಂತ ನೀವು ಹೇಳ್ಬೇಕಾಗ್ತದೆ